ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ರಾಜಧಾನಿಯ ಬಸ್ಗಳು ಸ್ಮಾರ್ಟ್ ಆಗ್ತಾ ಇದ್ದಂತೆ ಇದೀಗ ಬಸ್ ತಂಗುದಾಣಗಳು ಸ್ಮಾರ್ಟ್ ಆಗುತ್ತಿವೆ. ಹೆಣ್ಣು ಮಕ್ಕಳ ಸುರಕ್ಷತೆಯನ್ನ ಆದ್ಯತೆಯನ್ನಾಗಿಸಿಕೊಂಡು ಬೆಂಗಳೂರಿನ ಬಸ್ ಸ್ಟಾಪ್ಗಳನ್ನು ಸ್ಮಾರ್ಟ್ ಆಗಿಸುವ ಯೋಜನೆ ಕಾರ್ಯರೂಪಕ್ಕೆ ಬಂದಿದೆ. ಎಸ್, ಇನ್ಮುಂದೆ ಕೇವಲ ಬಸ್ಗಳಷ್ಟೇ ಅಲ್ಲ, ಬಸ್ ನಿಲ್ದಾಣಗಳನ್ನು ಸ್ಮಾರ್ಟ್ ಆಗಿಸುವ ಮೂಲಕ ಹೆಣ್ಣು ಮಕ್ಕಳ ಸುರಕ್ಷತೆಗೆ ಹೆಚ್ಚಿನ ಗಮನವನ್ನ ನೀಡಲಾಗ್ತಾ ಇದೆ. Sapiens India Private Limited CSR ಅನುದಾನದಿಂದ ಶಿಲ್ಪಾ ಫೌಂಡೇಶನ್ ನಗರದ 3 ಕಡೆಗಳಲ್ಲಿ ಸ್ಮಾರ್ಟ್ ನಿಲ್ದಾಣ ನಿರ್ಮಿಸಿದೆ. ಈ ಮೂಲಕ ರಾಜಧಾನಿಯ ಸಮಗ್ರ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಆರಂಭಿಸಿರುವ ಬ್ರ್ಯಾಂಡ್ ಬೆಂಗಳೂರು ಯೋಜನೆಗೆ ಇನ್ನಷ್ಟು ಬಲ ನೀಡ್ತಾ ಇದೆ. 2024ರ ಜನವರಿಯಲ್ಲಿ ಕೆಆರ್ ವೃತ್ತ, ಆಡುಗೋಡಿ, ಕಾಡುಬೀಸನಹಳ್ಳಿಯಲ್ಲಿ ಸ್ಮಾರ್ಟ್ ನಿಲ್ದಾಣ ಕಾಮಗಾರಿ ಕೈಗೊಳ್ಳಲಾಗಿತ್ತು. ಸದ್ಯ ಕಾಮಗಾರಿಗಳು ಮುಗಿದಿವೆ. ಈ ಯೋಜನೆಗೆ ಬಿಬಿಎಂಪಿ ಸಹ ಸಹಕಾರ ಕೊಟ್ಟಿದ್ದು, ನಿಲ್ದಾಣಗಳು ಪ್ರಸಕ್ತ ತಿಂಗಳಿನ ಮೂರನೇ ವಾರದಲ್ಲಿ ಲೋಕಾರ್ಪಣೆಗೆ ಸಜ್ಜಾಗಿವೆ. ತದನಂತರದಿಂದ ಈ ಸ್ಮಾರ್ಟ್ ನಿಲ್ದಾಣಗಳು ಸಾರ್ವಜನಿಕರ ಬಳಕೆಗೆ ಮುಕ್ತವಾಗಲಿವೆ. ಈ ನಿಲ್ದಾಣಗಳಲ್ಲಿ 360 degree CC camera, panic button, mobile, laptop charger, snacks vendor machine, sanitary pad vending machine, ಹಸಿ ಒಣಕಸ ಹಾಕುವ ಡಬ್ಬಿ, ಬಸ್ಗಳು ಸಾಗುವ ಮಾರ್ಗದ ಫಲಕಗಳು, ಗುಣಮಟ್ಟ ಆಸನಗಳು, ಕುಡಿಯುವ ನೀರು, ವಿದ್ಯುತ್ ದೀಪ ಹಾಗೂ ಸರ್ಕಾರದ ಯೋಜನೆಗಳ ವಿವರ ಮತ್ತು 4 ಡಿಸ್ಪ್ಲೇಗಳು ಸೇರಿದಂತೆ ಇತರೆ ಸೌಲಭ್ಯಗಳನ್ನು ಒಳಗೊಂಡಿರುತ್ತೆ. ವಿಶೇಷವಾಗಿ ಹೆಣ್ಣು ಮಕ್ಕಳ ಸುರಕ್ಷತೆಗೆ ಪ್ಯಾನಿಕ್ ಬಟನ್ ಅಳವಡಿಸಲಾಗಿದೆ. ಬಸ್ಗಾಗಿ ಕಾಯ್ತಾ ಇರುವ ಹೆಣ್ಣು ಮಕ್ಕಳು, ಮಹಿಳೆಯರು ಕಿಡಿಗೇಡಿಗಳಿಂದ ಅನುಚಿತ ವರ್ತನೆ, ಲೈಂಗಿಕ ಕಿರುಕುಳಕ್ಕೆ ಒಳಗಾದ್ರೆ ಪ್ಯಾನಿಕ್ ಬಟನ್ ಒತ್ತಿದ್ರೆ ತಕ್ಷಣ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ರವಾನೆ ಆಗುತ್ತೆ. ಸಂಬಂಧಪಟ್ಟ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಕೆಲ ನಿಮಿಷಗಳಲ್ಲೇ ಸ್ಥಳಕ್ಕೆ ಧಾವಿಸಲಿದ್ದಾರೆ. ಹಾಗಾಗಿ ಇಲ್ಲಿಂದ ಹಗಲು ಅಥವಾ ರಾತ್ರಿ ವೇಳೆ ಯಾವುದೇ ಭಯವಿಲ್ಲದೆ ಬಸ್ನಲ್ಲಿ ಪ್ರಯಾಣಿಸಬಹುದಾಗಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.